ನಾಯಕನಹಟ್ಟಿ ಸಮೀಪದ ತಳಕು ಗ್ರಾಮದಲ್ಲಿ ಸುಮಾರು ನಲವತ್ತಾರು ವರ್ಷಗಳ ನಂತರ ಕೆರೆ ತುಂಬಿದ್ದರಿಂದ ವೀರಭದ್ರ ಸ್ವಾಮಿ ತೆಪ್ಪೋತ್ಸವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ದ್ರಾಕ್ಷಿ ಮತ್ತು ವೈನ್ ಬೋರ್ಡ್ನ ಅಧ್ಯಕ್ಷರಾದ ಡಾಕ್ಟರ್ ಬಿ ಯೋಗೇಶ್ ಬಾಬು ಅವರು ಭಾಗವಹಿಸಿ ಕೆರೆ ತುಂಬಿ ಕೋಡಿ ಬಿದ್ದಿರುವ ಪ್ರಯುಕ್ತ ತುಳುಕು ಗ್ರಾಮದ ವೀರಭದ್ರ ಸ್ವಾಮಿ ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಗ್ರಾಮದ ಸುತ್ತಮುತ್ತಲಿನ ರೈತರಿಗೆ ಶುಭವಾಗಲಿ, ಒಳ್ಳೆಯ ಬೆಳೆ ಬೆಳೆಯಲಿ ಎಂದು ಶುಭ ಹಾರೈಸುವುದರ ಮುಖಾಂತರ ಈ ಭಾಗದ ಜನರಿಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಶಾಸಕ ಪಪ್ಪೆ, ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ, ತಳಕು ಗ್ರಾಮದ ಮುಖಂಡರಾದ ಕುಮಾರಣ್ಣ, ಅಣ್ಣಪ್ಪಣ್ಣ, ಮಂಜಣ್ಣ ಕಾಟಣ್ಣವರು ಹಾಗೂ ತುಳುಕು ಗ್ರಾಮದ ಗೌಡ್ರು, ಶಾನುಭೋಗರು ಇನ್ನು ಮುಂತಾದ ಮುಖಂಡರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಇದ್ದಿದ್ದು ಬಹಳ ಸಂತೋಷದ ವಿಚಾರ. ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಒಂದು ಇತಿಹಾಸದಲ್ಲಿ ಈ ತಳುಕು ಗ್ರಾಮ ಕೂಡ ತನ್ನದೇ ಆದಂತಹ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಗ್ರಾಮ ಇದು. ಎಸ್ ವೆಂಕಣ್ಣಯ್ಯವರು ಇರ್ಬೋದು, ತಾ ತಾರಾ ಸುಬ್ಬರಾಯರು ಇರ್ಬೋದು, ಅಂತ ಒಂದು ಐತಿಹಾಸಿಕ ಸಾಹಿತ್ಯದ ಹಿನ್ನೆಲೆ ಇರ್ತಕ್ಕಂಥ ಗ್ರಾಮ ಇದು. ಮತ್ತು ಅದೇ ರೀತಿಯಾಗಿ ಈ ಒಂದು ಇಡೀ ಕ್ಷೇತ್ರದಲ್ಲಿ ಅನೇಕ ಕೆರೆಗಳೆಲ್ಲ ತುಂಬಿದಾವೆ. ಆದರೆ ನಮ್ಮ ತಳಕಿನ ಗ್ರಾಮದಲ್ಲಿ ಮಾತ್ರ ಈ ತೆಪ್ಪೋತ್ಸವವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಇದೊಂದು ಬಹಳ ಮಹತ್ವವಾದ ವಿಚಾರ. ಹಾಗಾಗಿ ನಾನು ತಳಕು ಗ್ರಾಮದವರಿಗೂ ಮತ್ತು ತೆಪ್ಪೋತ್ಸವ ಸಮಿತಿಯವರಿಗೂ ಮೊಟ್ಟ ಮೊದಲಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ವೀರೇಂದ್ರ ಪಪ್ಪಿ ಅವರು ಚಿತ್ರದುರ್ಗದ ಶಾಸಕರಾಗಿದ್ರು ಕೂಡ ಈ ಗ್ರಾಮದಲ್ಲಿ ಹುಟ್ಟಿನ ಅಂತ ಹೇಳ್ಬಿಟ್ಟು ವಿಶೇಷ ಅಭಿಮಾನದಿಂದ ಇದರ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ಮತ್ತು ಅವರ ಸಹೋದರರು, ಅವರ ಕುಟುಂಬ ವರ್ಗದವರೆಲ್ಲ ಸೇರಿ ಒಪ್ಕೊಂಡು ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತಳಕು ಗ್ರಾಮದ ಮುಖಂಡರುಗಳಾಗಿರ್ತಕ್ಕಂಥ ಕುಮಾರಣ್ಣವರು, ಅಣ್ಣಪ್ಪಣ್ಣನವರು, ಮಂಜಣ್ಣನವರು, ತಾತಣ್ಣನವರು, ಅನೇಕ ಜನ ಈ ಊರಿನ ಗೌಡ್ರು, ಶಾನುಭೋಗರು, ಎಲ್ಲ ವರ್ಗದವರು ಎಲ್ಲರೂ ಸೇರಿ ಇವತ್ತು ಬರೀ ತಳಕು ಗ್ರಾಮಕ್ಕೆ ಅಷ್ಟೇ ಅಲ್ಲ, ಇಡೀ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಿಂದ ನಾನಾ ಗ್ರಾಮಗಳಿಂದ ಕೂಡ ಜನ ಆಗಮಿಸಿದ್ದಾರೆ. ಮತ್ತು ತಳಕು ಹೋಬಳಿಯ ಜನ ವಿಶೇಷವಾಗಿ ಆಗಮಿಸಿ ಶ್ರೀ ವೀರಭದ್ರ ಸ್ವಾಮಿಯ ತೆಪ್ಪೋತ್ಸವವನ್ನು ನೋಡ್ತಾ ಇದ್ದಾರೆ. ಎಲ್ಲರೂ ಕೂಡ ಶುಭ ಆಗಲಿ, ಈ ಭಾಗದ ರೈತರಿಗೆ ಎಲ್ಲ ಒಳ್ಳೇದಾಗಲಿ, ಒಳ್ಳೆ ಬೆಳೆ ಬೆಳೆದು ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಣಲಿ ಅಂತ ಈ ಸಂದರ್ಭದಲ್ಲಿ ಆ ಸ್ವಾಮಿ ವೀರಭದ್ರ ಸ್ವಾಮಿಯವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ಅದ್ಭುತ ಸರ್.